ತರೀಕೆರೆ ಪೊಲೀಸ್ ಠಾಣಾ ವತಿಯಿಂದ ಮನೆ ಮನೆಗೆ ಪೊಲೀಸ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ತರೀಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಅವರ ಮನೆಯಲ್ಲಿ ಶಾಸಕರಿಂದ ಉದ್ಘಾಟಿಸಲಾಯಿತು. ಇನ್ನು police inspector Ramachandra Naik, P S I Nagendra Nayak ಹಾಗೂ ಇತರ ಅಧಿಕಾರಿ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮದ ಬಗ್ಗೆ ಶಾಸಕರಿಗೆ ಅಧಿಕಾರಿಗಳು ವಿವರಣೆಯನ್ನ ನೀಡಿದ್ರು. ನಂತರ ಶಾಸಕರು ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರಿ ಇದೊಂದು ಉತ್ತಮ ಕಾರ್ಯಕ್ರಮ ಎಂದು ತಿಳಿಸಿದ್ರು. ಇನ್ನು ನಂತರ ಪಟ್ಟಣದ ಮನೆ ಮನೆಗೆ ತೆರಳಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿ ಮನೆಗಳ ಕುಟುಂಬದ ಸದಸ್ಯರ ಮಾಹಿತಿ ಸಂಗ್ರಹಿಸಿ ವಿಸಿಟಿಂಗ್ ಕಾರ್ಡ್ ಕೊಟ್ಟು ವ್ಯಾಪಕ ಪ್ರಚಾರ ಮಾಡಲಾಯಿತು. ವರದಿ ಪ್ರದೀಪ್ ಹೆಚ್ಇ, ತರೀಕೆರೆ.
ಈ ದಿನ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಪೊಲೀಸ್ ಠಾಣೆಯಂತೆ ನಮ್ಮ ತರೀಕೆರೆಯ ಪೊಲೀಸ್ ಠಾಣೆಯಲ್ಲೂ ಕೂಡ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮವನ್ನು ಎಲ್ಲ ಮನೆಗಳಿಗೂ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಮೇಲಾಧಿಕಾರಿಗಳ ಆದೇಶದಂತೆ ಸಂಚರಿಸಿ ಎಲ್ಲರಿಗೂ ಭದ್ರತೆ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಎಲ್ಲ ಸಾರ್ವಜನಿಕರ ಸಹಾಯವನ್ನು ಕೇಳಬೇಕಂತ ಈ ಒಂದು ಹೊಸ ವಿನೂತನ ಕಾರ್ಯಕ್ರಮಕ್ಕೆ ತಾವು ಚಾಲನೆ ಕೊಡಬೇಕಾಗಿ ಆ, ತಮ್ಮನ್ನ ಕೇಳ್ಕೊಳ್ತಾ ಇದ್ದೇವೆ ಸರ್. ಮತ್ತೆ ಈ ನಮ್ಮ ಬೀಟ್ ಸಿಬ್ಬಂದಿಯವರು ತಮ್ಮ ಆ, ಮನೆಗೆ ಯಾರು ನೇಮಕ ಆಗಿದ್ದಾರೆ, ಆ, ಅವರ ಒಂದು ಬೀಟ್ ಸಿಬ್ಬಂದಿಗಳ ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ತಮಗೆ ಕೊಟ್ಟು ಕೊಟ್ಟಿದ್ದೀವಿ ಸರ್. ಪ್ರದೀಪ್ ಕುಮಾರ್ ಮತ್ತು ಕಿರಣ್ ಕುಮಾರ್ ಅಂತ. ನಾವು ಮನೆ ಮನೆಗೆ ತೆರಳಿ ಎಲ್ಲ ಸಾರ್ವಜನಿಕರ ಒಂದು ಸಹಕಾರವನ್ನು ಪೊಲೀಸ್ ಇಲಾಖೆಗೆ ಕೇಳಿಕೊಂಡು ಆ, ಶಾಂತಿ ಸುವ್ಯವಸ್ಥೆಗೆ ನಾವು ಒಂದು ಅತ್ಯುತ್ತಮ ಒಂದು ಕೆಲಸ ಮಾಡಬೇಕು. ಇದಕ್ಕೆ ತಮ್ಮದು ಒಂದು ಸಹಕಾರ ಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಯಾರು ಕಿರಣ್ ಕುಮಾರ್?
ಪ್ರದೀಪ್ ಕುಮಾರ್.
ಪ್ರದೀಪ್ ಕುಮಾರ್, ಕಿರಣ್ ಕುಮಾರ್ ಯಾರು?
ಅಲ್ಲ, ಈ ಏರಿಯಾಕ್ಕೆ ಈ ಏರಿಯಾಗೆ ಬಿಟ್ಟವ್ರು ಎಲ್ಲರಿಗೂ ಅಲ್ಲ, ಈ ಏರಿಯಾಗೆ ನಮ್ಮ ಮನೆ ಇದಕ್ಕೆ ಬಿಟ್ಟು.
ಸಾಹೇಬ್ರ ಮನೆ ಬಿಟ್ಟು.
ಯಾರು?
ಮತ್ತೆ ಎ ಎಸ್ I ಇವರು ಸರ್.
ಪ್ರದೀಪ್ ಪ್ರದೀಪ್ ಕುಮಾರ್ ಬರ್ಲೇನಪ್ಪ?
ಇವ್ರು ಪ್ರದೀಪ್ ಕುಮಾರ್. ಇವ್ರು
ಕಿರಣ್ ಕುಮಾರ್ ಯಾರು ಅಂತ ಕೇಳ್ತಿದ್ರು.
ಕಿರಣ್ ಕುಮಾರ್ ಅಂದ್ರೆ ಅವರು ನೈಟ್ ನೈಟ್ ಸಿಬ್ಬಂದಿ ಇದೆ ಸರ್, ನೈಟ್ ಬೀಟ್ ಅವರು ಬರ್ತಾರೆ. ಪ್ರದೀಪ್ ಕುಮಾರ್ ಅಂತ ಇವರು ತಮ್ಮ ಮನೆ ಬೀಟ್ ಸಿಬ್ಬಂದಿ.
ಎ ಎಸ್ I ಇವರು ಸುಕುಮಾರ್ ಸರ್.
ಸುಕುಮಾರ್ ಅವರು P S I Nagendra Naik ಇವರು ಸರ್.
P S I ನಾನು.
ಆ, ತಮ್ಮ ಮನೆ ಏರಿಯಾದಕ್ಕೆಲ್ಲ ಬೀಟ್ ಸಿಬ್ಬಂದಿ. ಇದರಲ್ಲಿ ನಮ್ಮ ಬೀಟ್ ಬುಕ್ ಅಲ್ಲಿ ತಮ್ಮದು ಮತ್ತೆ ಮನೆಯವರೆಲ್ಲರದು ಸದಸ್ಯರ ಹೆಸರೆಲ್ಲ ಬರ್ಕೊಂಡು ಅದನ್ನೆಲ್ಲ ಮ- ನಾವು ಒಂದು ಮಾಹಿತಿ ಸಂಗ್ರಹ ಮಾಡ್ತೀವಿ.